ಎಲ್ಲರಿಗೂ ನಮಸ್ತೆ. ಮತ್ತೆ ನಾನು ನಿಮ್ಮ ಡಾಕ್ಟರ್ ಮಹೇಶ್. ಇವತ್ತೊಂದು ತುಂಬ ಇಂಪಾರ್ಟೆಂಟ್ ಬ್ರೇಕಿಂಗ್ ನ್ಯೂಸ್ ನಿನ್ನೆಯಿಂದ ಬರ್ತಾ ಇದೆ. ಅದು ನಮ್ಮ DGP ಆಗಿರುವಂಥ IPS officer ಕೊಲೆ. ಇದು ಓಂ ಪ್ರಕಾಶ್ ಸರ್ ಅವರ ಒಂದು ಕೊಲೆ, ಸರಿನಾ? TV9 ನೋಡಿ, ಯಾವುದೇ ಒಂದು ಕನ್ನಡ ನ್ಯೂಸ್ ಚಾನಲ್ ಹಾಕೊಂಡ್ರು ಬರೀ ಮಗಳು ಮತ್ತು ಅಮ್ಮ ಇಬ್ಬರೂ ಸೇರಿ ಚಾಕು ತಗೊಂಡು ಚುಚ್ಚಿ ಚುಚ್ಚಿ ಕೊಂದು, ಪ್ರಾಣ ಹೋಗಿಲ್ಲ ಅಂತಂತ ಗೊತ್ತಾದಾಗ ಮತ್ತೆ ತಲೆಯಿಂದೆ ಚಾಕು ತಗೊಂಡು ಚುಚ್ಚಿ ಅವರು ನರಳಾಡಿ ರಕ್ತ ಎಲ್ಲ ಸೋರಿ ರಕ್ತದ ಮಡುವಿನಲ್ಲಿ ಸಾಯ್ಬೇಕಾದ್ರೂ ಕೂಡ ಖುಷಿಯಾಗಿ ನೋಡ್ಕೊಂಡು ಸತ್ತ ಮೇಲೆ ಅವ್ರ ಹೆಂಡ್ತಿ IPS ಏನೋ ಒಂದು ಎಲ್ಲ IPS officers ಹೆಂಡ್ತಿದಿರಲ್ಲ, ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿರ್ತಾರೆ ಸಾಮಾನ್ಯವಾಗಿ. ಆ ಗ್ರೂಪ್ಗೆ "I kill my monster" ಅಂತಂತ, ಅಂದರೆ ಒಬ್ಬ ರಾಕ್ಷಸನ ನಾನು ಸಾಯಿಸಿದೆ ಅಂತಂತ ಮೆಸೇಜ್ ಕಳಿಸ್ತಾರೆ. ಈಗ ಅವರಿಬ್ಬರು ಸಂಸಾರ ಎಷ್ಟು ವರ್ಷ ಮಾಡಿದ್ದಾರೆ ಅಂದರೆ ಹತ್ತತ್ರ ಏನಿಲ್ಲ 30ರಿಂದ ಒಂದು 35 ವರ್ಷ ಸಂಸಾರ ಮಾಡಿದ್ದಾರೆ. ಈ 35 ವರ್ಷ ಸಂಸಾರ ಮಾಡಿ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಸರಿನಾ? ಒಬ್ಬ ಗಂಡು ಮಗನಿಗೆ ಮದುವೆ ಆಗಿದೆ, ಹೆಣ್ಣು ಮಗನಿಗೆ ಮದುವೆ ಆಗಿಲ್ಲ. 30-35 ವರ್ಷ ಸಂಸಾರ ಮಾಡಿ, ಸರಿನಾ, ಇವರು ಗಂಡನ್ನ ಇಷ್ಟು ವಿಕೃತವಾಗಿ ತಾಯಿ ಮಗಳು ಸೇರ್ಕೊಂಡು ಸಾಯಿಸಿದ್ದಾರೆ ಅಂದರೆ ಕಾರಣ ಏನಿರ್ಬೋದು ಅನ್ನೋದನ್ನು ಸೈಕಾಲಜಿಕಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ನಾವು ಮೆಡಿಕಲಿ ಇದನ್ನು ಸ್ಟಡಿ ಮಾಡೋಣ. ಈ ವಿಷಯ, ಈ ಒಂದು ಘಟನೆ ಏನಾಗಿದೆ, ಅದಕ್ಕೆ ಕಾರಣ ಸೈಕಾಲಜಿಕಲ್ ರೀಸನ್ ಏನು ಅನ್ನೋದೇನು ಅಂದರೆ, ಇದು ಸಾಮಾನ್ಯವಾಗಿ ಅವ್ರಿಗೊಬ್ರಿಗೆ ಥಾಟ್ಸ್ ಬರಲ್ಲ. ಕಾಮನ್ ಮ್ಯಾನ್ ನನ್ನಿಂದ ಹಿಡಿದು ನಿಮ್ಮಿಂದ ಹಿಡಿದು ಪ್ರತಿಯೊಬ್ಬರು ಮಿಡಲ್ ಕ್ಲಾಸ್ ಮನೇಲಿ, ಕರೆಕ್ಟ್ ಅಲ್ವಾ, ಅವರೆಲ್ಲ ಮನಸ್ಸಲ್ಲೂ ಬಂದೋಗೋ ಅಂತ ಒಂದು ಯೋಚನೆ. ಈ ಯೋಚನೆ ನಮ್ಮನ್ನ ವಿಕೋಪಕ್ಕೆ ತಗೊಂಡೋಗಿ ಅದು ಅನಾಹುತ ಮಾಡಿಸುತ್ತೆ. ಸೊ ಹಾಗಾಗಿ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ, ಸರಿನಾ? ಇದಕ್ಕೆ ತುಂಬ ಇಂಪಾರ್ಟೆಂಟ್ ಏನಂದರೆ ಸೈಕಾಲಜಿ, ಮನಸ್ಥಿತಿ, ಮಾನಸಿಕ ಕಾಯಿಲೆ, ಖಿನ್ನತೆ, ಕರೆಕ್ಟಾ? ಇದು ನಾನು ಹೇಗೆ ಅಂತ ನಾನು ಹೇಳ್ತೀನಿ ನೋಡಿ. ಈಗ ಓಂ ಪ್ರಕಾಶ್ ಅವರು 1984ನೇ ಇಸ್ವಿ ಬ್ಯಾಚಿನ ಒಬ್ಬ IPS officer. 2017ನೇ ಇಸ್ವಿಗೆ ಅವ್ರು ರಿಟೈರ್ಡ್ ಆಗ್ತಾರೆ. ಹತ್ತತ್ರ ಅವರು ಒಂದು 34-35 ವರ್ಷದ ತನಕ ಏನಾದ್ರು ಸರ್ವಿಸ್ ಮಾಡಿರ್ತಾರೆ. ಈಗ ಇದರಲ್ಲಿ ಮೂರು ಜನದು ತಪ್ಪಿದೆ ಅಂತ ನನಗೆ ಅನಿಸುತ್ತೆ, ಸರಿನಾ? ಅವ್ರು ಇವ್ರನ್ನ ಯಾಕೆ ಸಾಯಿಸಿದ್ರು, ಮಗಳು ಏನಕ್ಕೆ ಸಪೋರ್ಟ್ ಮಾಡಿದ್ಲು? 34-35 ವರ್ಷ ಸಂಸಾರ ಮಾಡಿ ಅಷ್ಟು ವಿಕೃತವಾಗಿ ಸಾಯಿಸಬೇಕು ಅಂದರೆ ಓಂ ಪ್ರಕಾಶ್ ಅವರಿಂದನೂ ಕೂಡ ಏನೋ ಒಂದು ಇನ್ನೂ ಪ್ರಾಬ್ಲಮ್ ಇವರಿಗೆ ಕ್ರಿಯೇಟ್ ಆಗಿರ್ಬೋದು, ಸರಿನಾ? ಹಾಗಾಗಿ ಸುಮ್ಮನೆ ಸುಮ್ಮನೆ ಯಾರು ಹೆಂಡ್ತಿನ ಸೊ ಹೆಂಡತಿ ಬಂದು ಗಂಡನ ಅಷ್ಟು ವರ್ಷ ಸಂಸಾರ ಮಾಡಿ ಅಷ್ಟೊಂದು ವಿಕೃತವಾಗಿ ಸಾಯಿಸಲ್ಲ. ಬಟ್ ಆ ಏಜಲ್ಲಿ ಹತ್ತತ್ರ 70, ಸರಿನಾ, 70 ವರ್ಷ ಏಜಲ್ಲಿ ಈ ಥರ ಎಲ್ಲ ಮಾಡಬೇಕು ಅಂತ ನೆಸೆಸಿಟಿ ಏನಿಲ್ಲ. Because ಅವ್ರಿಗೆ ಆಸ್ತಿ ಇತ್ತು, ಅಂತಸ್ತಿತ್ತು, ಮರ್ಯಾದೆ ಇತ್ತು, ಎಲ್ಲನೂ ಇತ್ತು, ಸುಖವಾಗಿರ್ಬೋದಾಯಿತು. ಬಟ್ ಇದು ಕಾರಣ ಏನು ಅಂದರೆ ಒಂದು ಸೈಕಾಲಜಿಕಲ್ ಡಿಸಾರ್ಡರೇ. ಅದು ಹೇಗೆ ಅಂತ ನಾನೇನು ಯೋಚನೆ ಮಾಡಿದ್ದೀನಿ ಆ ಲೆಕ್ಕಾಚಾರಕ್ಕೆ ನಮಗೆಲ್ಲರಿಗೂ ಕೂಡ ಇದು ಏನಾಗುತ್ತೆ ಅನ್ವಯಿಸುವಂಥ ಲೆಕ್ಕಾಚಾರ. ಸೊ ಹಾಗಾಗಿ ಅದನ್ನು ನಿಮ್ಮ ಹತ್ರ ಮಾತಾಡೋಣ ಅಂತ, ಸರಿನಾ? Okay, fine. ಈಗ ಅವರು IPS officer ಎಷ್ಟು ವರ್ಷ? ಸೊ 1984ರಿಂದ 2017 ತನಕ, 2017ರಲ್ಲಿ ಅವ್ರು ರಿಟೈರ್ಡ್ ಆಗ್ತಾರೆ. ಅಂತಂದರೆ 35 ವರ್ಷ ಅಂದ್ಕೊಳ್ಳೋಣ, ಸರಿನಾ? 33, 30, 30, 34, 35 ವರ್ಷದ. ಈಗ ಅವರೊಬ್ಬ IPS officer ಆದರೆ ಅವ್ರಿಗೆ ಸಿಗುವಂಥ ಬೆಲೆ ತುಂಬ ಗ್ರೇಟ್. ಅವ್ರನ್ನ ಮದುವೆಗೆ ಹೋದರೆ ಮದುವೆಲಿ ಅವರಿಗೆ ಫಸ್ಟು ಪಂಕ್ತಿಲಿ ಕುಂಡ್ರಿಸ್ತಾರೆ, ಅಲ್ಲಿ ಸನ್ಮಾನ ಮಾಡ್ತಾರೆ, ಫೋಟೋದಲ್ಲಿ ತೆಗೆಸ್ಕೊಂತಾರೆ, ರಿಲೇಟಿವ್ಸ್ ಎಲ್ಲ ಮುತ್ತಾಕೊಂತಾರೆ, ಸರಿನಾ? Because is a IPS officer. So ಮದುವೆಗೆ ಹೋದರೂ ಕೂಡ ಅವ್ರಿಗೆ ಭರ್ಜರಿ ಏನಾಗುತ್ತೆ, ಗೌರವ ಸಿಗುತ್ತೆ. ಹಾಗೆ ಯಾವುದೋ ರೋಡಲ್ಲಿ ಹೋಗ್ಬೇಕಾದಷ್ಟು ಜನ ಎಲ್ಲ ದಾರಿ ಬಿಡ್ತಾರೆ, ಕಾರಲ್ಲಿ ಹೋಗ್ತಾರೆ, ಅವರಿಂದ ಎರಡೆರಡು ಕಾರ್ ಬರ್ತಾ ಇರುತ್ತೆ, ಇವ್ರು ಜೀಪಲ್ಲಿ ಹೋಗ್ತಾ ಇದ್ರೆ ಎಷ್ಟೋ ಜನ ನೋಡಿರ್ತಾರೆ, ನೋಡಿ ಅವ್ರಿಗೆ ಸಿಗುವಂಥ ರೆಸ್ಪೆಕ್ಟು. ದಾರಿಲಿ ದೇವಸ್ಥಾನಕ್ಕೆ ಹೋಗಲಿ, IPS officer ಬರ್ತಾ ಇದ್ದಾರೆ ಅಂದರೆ ಎಷ್ಟೇ ಕ್ಯೂ ಇದ್ರು ಅವ್ರನ್ನೆಲ್ಲ ಸೈಡ್ ಕಿಟ್ಟು ಇವ್ರಿಗೆ ಫಸ್ಟ್ ಫ್ಯಾಮಿಲಿ ಪ್ರಿಫರೆನ್ಸ್ ಮಾಡಿ ದೇವ್ರ ಪೂಜೆ ಮಾಡಿಸಿ ಕಳಿಸ್ತಾರೆ. ಆಫೀಸ್ಗೆ ಹೋದರೂ ಅಷ್ಟೇ ಭಯಭಕ್ತಿ ಇರುತ್ತೆ. ಸೊ ಹಾಗಾಗಿ ಯಾವ್ದಾದ್ರು ರಿಲೇಟಿವ್ಸ್ ಮನೆಗೆ ಹೋದ್ರು ಕೂಡ ಅಲ್ಲೂ ಸಿಗುವಂಥ ಗೌರವ, ದೂರ ದೂರ ಸಂಬಂಧಿಕರೆಲ್ಲ ಬಂದ್ಬಿಡ್ತಾರೆ, ಅವರೊಬ್ಬರು IPS officer ಬಂದಿದ್ದಾರೆ, ನಮ್ಮವ್ರು ನಮ್ಮವರು ಅಂದ್ಕೊಂಡು. ಸೊ ಇದೆಲ್ಲ ಏನಾಗುತ್ತೆ ಅವ್ರಿಗೆ, ಸರಿನಾ? ಈ 35 ವರ್ಷ ಇವರು IPS, ಅವರು SP ಆಗಿ, IGP, DGP ಎಲ್ಲ ಪೋಸ್ಟಲ್ಲಿ ಇದ್ದು, ಸಹೋದ್ಯೋಗಿಗಳಿಂದ ಹಿಡಿದು, ರಿಲೇಟಿವ್ಸಿಂದ ಹಿಡಿದು, ಫ್ರೆಂಡ್ಸಿಂದ ಹಿಡಿದು, ಸಾರ್ವಜನಿಕರು ಎಲ್ಲರಿಂದನೂ ಇಷ್ಟು ಗೌರವ ತಗೊಂಡು ಒನ್ಸ್ ಎ ಟೈಮ್ ಅವರು ರಿಟೈರ್ಡ್ ಆಗುತ್ತೆ, ಸರಿನಾ? ರಿಟೈರ್ಡ್ ಆಗಿ ಒಂದು 6 ತಿಂಗಳ ತನಕ ಹಾಗೆ ಇರುತ್ತೆ. 6 ತಿಂಗಳಾದಮೇಲೆ ಇವ್ರಿಗೆ ಸಿಗುವಂಥ ಗೌರವ ಏನಾಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಆವಾಗ ಅವ್ರಿಗೆ ಒಂದು ಸೈಕಾಲಜಿಕಲಿ ಒಂದು ಏನಾಗುತ್ತೆ, ಒಂದು ಸಿಂಡ್ರೋಮ್, ಒಂದು ಕಾಯಿಲೆನ ಏನು ಮಾಡ್ತಾರೆ, ಮಾನಸಿಕ ಕಾಯಿಲೆ ನಮಗೆ ಬರೋಕ್ಕೆ ಶುರು ಆಗುತ್ತೆ, ಸರಿನಾ? ಅದನ್ನು ನಾವು ಪೋಸ್ಟ್ ರಿಟೈರ್ಮೆಂಟ್ ಸಿಂಡ್ರೋಮ್ ಅಂತಂತ ಕರಿತೀವಿ. ಓಕೆ, ಇವ್ರಿಗೆ ಇದು ನನ್ನ ಅನಾಲಿಸಿಸ್ ನಾನು ಹೇಳ್ತಾ ಇರೋದು, ಇದು ಆಗಿರಲೇಬೇಕು ಅಂತಂತ ಏನಿಲ್ಲ. Because ಇವ್ರಿಗೆ ಸ್ವಲ್ಪ ಸೆಕ್ಷುವಲ್ ಅಫೇರ್ಸ್ ಇತ್ತು, ಸರಿನಾ? Because ಯಾರೇ ಒಬ್ಬ ವ್ಯಕ್ತಿ ದೊಡ್ಡ ಅಧಿಕಾರದಲ್ಲಿದ್ದಾಗ, ಅದಕ್ಕೆ ನೀವು ತಿಳ್ಕೊಳ್ಳಿ ಫಸ್ಟು, ಅದನ್ನು ನಾನು ಆಮೇಲೆ ಹೇಳ್ತೀನಿ. ಇವರು ಅಧಿಕಾರದಲ್ಲಿದ್ದಾಗ ಎಲ್ಲ ಥರ ಕೋಆಪ್ರೇಷನ್ ಸಿಗುತ್ತೆ, ಒಂದು ಸೆಕ್ಷುವಲಿ ಆಗಿರ್ಬೋದು, ಇಲ್ಲ ಎಕನಾಮಿಕಲಿ ದುಡ್ಡು ಕೊಡೋದ್ರಿಂದ ಹಿಡಿದು, ಸರಿನಾ, ಎಲ್ಲ ಥರ ಏನಾಗುತ್ತೆ ಅವ್ರಿಗೆ ಸಪೋರ್ಟ್ ಸಿಗುತ್ತೆ. ಹಾಗೆ ಒಂದು ಚಿಕ್ಕಮಗಳೂರಲ್ಲಿ ಒಂದ್ಸರಿ ಇವರು ಯಾರ ಜೊತೆನೋ ಸೆಕ್ಷುವಲ್ ಅಫೇರ್ ಇಟ್ಕೊಂಡಿದ್ರು. ಅವಾಗ ಹೆಂಡ್ತಿ ಬಂದು ಪ್ರತಿಭಟನೆ ಮಾಡಿದ್ರಂತೆ, ನಾನು ನ್ಯೂಸಲ್ಲಿ ನೋಡಿದ್ದು. ಸೊ ಹಾಗಾಗಿ ಕೂತ್ಕೊಂಡು ಎಲ್ಲ ಅವರ ಆಫೀಸ್ ಮುಂದೆನೇ ಕೂತ್ಕೊಂಡು ಪ್ರತಿಭಟನೆ ಮಾಡಿ ಗಲಾಟೆ ಎಲ್ಲ ಮಾಡಿ ಕೊನೆಗೆ ಅದೇನೇನೋ ಆಗಿದೆ ಅನಿಸುತ್ತೆ. ಸೊ ಆಮೇಲೆ ಆಮೇಲೆ ಏನೇನೋ ಆಗಿರುತ್ತೆ ನನ್ನ ಪ್ರಕಾರ, ಬೇರೆ ಏನೋ, ಸೊ ಬೇರೆ ಥರ ಅಫೇರ್ಸು, ಇದು ಪರ್ಸ್ನಲ್ ಆಗಿ ಅವ್ರ ಫ್ಯಾಮಿಲಿಲಿ ಏನೋ ಜಗಳಗಳು ಅದೆಲ್ಲ ಏನಾಗುತ್ತೆ, ಹೆಂಡ್ತಿ ಮೇಲೆ, ಹೆಂಡ್ತಿ ಮಾನಸಿಕವಾಗಿ ಅವಳ ಮೇಲೆ ಪ್ರಭಾವ ಬೀಳುತ್ತೆ. ಆಮೇಲೆ ಇವ್ರಿಗೆ ದೌಲತ್ತು ದರ್ಪ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. IPS officer ಅಂದಾಗ ಮನೆಗಳಲ್ಲೂ ಅದು ಒಂದೊಂದು ಸರಿ ರಿಫ್ಲೆಕ್ಟ್ ಆಗ್ತಾ ಬರುತ್ತೆ. ಸೊ ಸಾಕಷ್ಟು ಒಂದು ತಾಳ್ಮೆ ಇರುತ್ತೆ ದೌರ್ಜನ್ಯಕ್ಕೂ ಕೂಡ. ಅಂದರೆ ನಾನು ಬರೀ ಅವ್ರನ್ನೇ ಗಮನದಲ್ಲಿ ಇಟ್ಕೊಂಡು ಹೇಳ್ತಾ ಇಲ್ಲ, ಯಾರೇ ಒಬ್ಬ ಅಧಿಕಾರಿ ಅಧಿಕಾರದಲ್ಲಿ ಇದ್ದಾಗ ಸಮಾಜ ಮತ್ತು ಪರ್ಸ್ನಲ್ ಲೈಫು, ಸೊ ಅಂದರೆ ಫ್ಯಾಮಿಲಿ ಹೇಗೆ ರಿಫ್ಲೆಕ್ಟ್ ಆಗುತ್ತೆ ಅನ್ನೋದು. ಸೊ ಹಾಗಾಗಿ ಅಲ್ಲಿ ಇಲ್ಲಿಗೆ ಮಿಕ್ಸ್ ಆಗಬಾರ್ದು, ಅದು ಇಂಪಾರ್ಟೆಂಟ್. ಇಲ್ಲಿ ಏನೇ ಎಷ್ಟೇ ದೊಡ್ಡ ಅಧಿಕಾರದಲ್ಲಿ ಇದ್ರೂ ಕೂಡ ಹೆಂಡ್ತಿಗೆ ಗಂಡ ಆಗಿರಬೇಕು, ಅಪ್ಪ ಅಮ್ಮಂಗೆ ಮಗ ಆಗಿರಬೇಕು, ಸೊ ಮಕ್ಕಳಿಗೆ ಅಪ್ಪ ಆಗಿರಬೇಕು, ಸರಿನಾ? ಅದು ತುಂಬ ಇಂಪಾರ್ಟೆಂಟ್. ಆಗಿದ್ದರೆ ನಾರ್ಮಲ್ ಲೈಫ್. ಅಧಿಕಾರಿಯಾಗಿ ಆಫೀಸಲ್ಲಿ ಮಾತ್ರ ನೀನು ಅಧಿಕಾರಿಯಾಗಿರಬೇಕು, ಬಿಟ್ಟರೆ ಅಧಿಕಾರನ ನಾವು ಮನೇಲಿ ತಗೊಂಬಂದರೆ ಸಮಸ್ಯೆಗಳು ತುಂಬ ಆಗುತ್ತೆ. ಆ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇರ್ತಾರೆ ಅವ್ರಿಗೆಲ್ಲನೂ ಏನಾಗುತ್ತೆ, ಸೊ ಅವರೆಲ್ಲ ಏನಾಗುತ್ತೆ ಸ್ಟ್ರೆಸ್ನ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ ನಿಮ್ಮಿಂದ. It's only because of you, ಆಯ್ತಲ್ಲ? ಸೊ ಅದಾಗಬಾರ್ದು ಆ್ಯಕ್ಚುಲಿ. ಈಗ ನಾನು ಬರೀ IPS officer ಅಲ್ಲ, ಒಬ್ಬ ಕಾಲೇಜಲ್ಲಿರೋ ಪ್ರಿನ್ಸಿಪಲ್ ಆಗಿರ್ಬೋದು, ಸರಿನಾ? ಇಲ್ಲಾಂದರೆ ಒಂದು ಕಂಪ್ನಿಲಿರುವಂಥ ಒಬ್ಬ MD, ಇಲ್ಲಾಂದರೆ CEO ಆಗಿರ್ಬೋದು, ಇಲ್ಲ ಒಬ್ಬ ಮ್ಯಾನೇಜರ್ ಆಗಿರ್ಬೋದು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು, ಕರೆಕ್ಟಾ? ಸೊ ಹೀಗೆ ನೀವು ಯಾವುದೇ ಕ್ಷೇತ್ರದಲ್ಲಿ ತೊಗೊಂಡ್ರು ಕೂಡ ಯಾರ್ಯಾರು ಹೈಯೆಸ್ಟ್ ಪೊಸಿಷನಲ್ಲಿ ಇರ್ತಾರೆ, ಕೆಲವರಿಗೆ ಶಾರ್ಟ್ ಟರ್ಮ್ ಡಿಪ್ರೆಷನ್ ಬಂದ್ಬಿಡುತ್ತೆ. ಈ ಪ್ರೈವೇಟ್ ಕೆಲಸ ಮ್ಯಾನೇಜರ್ ಆಗಿ ಇದ್ದಕ್ಕಿದ್ದಂಗೆ ಏನು ಮಾಡ್ಬಿಡ್ತಾರೆ, ಡಿ ಪ್ರಮೋಟ್ ಮಾಡಿಬಿಡ್ತಾರೆ. ಮ್ಯಾನೇಜರಿಂದ ಏನಾಗ್ಬಿಡ್ತಾರೆ, ಅವ್ರು ಮಾಮೂಲಿ, ಸರಿನಾ, ಅದ್ರ ಕೆಳಗಡೆ ಇರೋ ಹಂತಕ್ಕೆ ಬಂದ್ಬಿಡ್ತಾರೆ. ಆವಾಗ ಏನಾಗುತ್ತೆ, ಅವ್ರಿಗೆ ಸಿಗೋ ಅಂತ ಮರ್ಯಾದೆ ಸಿಗಲ್ಲ, ಅವ್ರಿಗೆ ಅವ್ರ ಡಿಪ್ರೆಷನ್ ಆಗುತ್ತೆ. ಡಿಪ್ರೆಷನ್ನು ಏನೇನೋ ಯೋಚನೆ ಮಾಡಿಸಿ ಅವ್ರು ಯಾರೋ ಕೊಲೀಗ್ನ ಕೊಲೆ ಮಾಡೋಕ್ಕೆ ಹೋಗಿದ್ದು, ಏನೋ ಅತ್ಯಾಚಾರ ಮಾಡೋಕ್ಕೆ ಹೋಗಿದ್ದು, ಸೊ ಆ್ಯಸಿಡ್ ಹಾಕಕ್ಕೆ ಹೋಗಿದ್ದು, ಇದೆಲ್ಲ ನೀವು ನೋಡಿ. ಇದಕ್ಕೆಲ್ಲ ಕಾರಣ ಏನು ಅಂದರೆ, ತಲೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರದ ಗುಂಗನ್ನ ಇಟ್ಕೊಬಾರ್ದು, ಅದು ತುಂಬ ಇಂಪಾರ್ಟೆಂಟ್. ಇದು ಆಮೇಲೆ ಇದೇನು ಅಧಿಕಾರದಲ್ಲಿ ಇದ್ದೋರ್ದೇ ಕಾರಣ ಅಂತಂತಲ್ಲ, ನನ್ನಂದ ನಿಮ್ಮಂಥ ಮಿಡಲ್ ಕ್ಲಾಸ್ ಯಾರ್ಯಾರು ಇರ್ತಾರೆ, ಮಿಡಲ್ ಕ್ಲಾಸ್ದು ಕತೆ ಏನು ಅಂದರೆ, ನಾವು ಬಡವರು ಅಲ್ಲ, ಸಾಹುಕಾರರು ಅಲ್ಲ, ಮಧ್ಯದಲ್ಲಿ ಇರ್ತೀವಿ. ಬಡತನನ ಅನುಭವಿಸೋಕ್ಕೆ ರೆಡಿ ಇರಲ್ಲ, ಸಾಹುಕಾರತನ ಅನುಭವಿಸೋಕ್ಕೆ ಆಗ್ತಿರಲ್ಲ, ಇದು ಪ್ರಾಬ್ಲಮ್, ಆಯಿತಾ? ಎಷ್ಟೆಷ್ಟೋ ಪ್ರಯತ್ನ ಮಾಡಿ ಏನೇನೋ ದುಡ್ಡು ಏನೇನೋ ಬಿಸ್ನೆಸ್ ಮಾಡ್ತೀವಿ, ಒಂದು ಲೆವೆಲ್ ಹೋಗೋಣ ಅಂತ, ಸೊ ಅಲ್ಲಿ ಎಲ್ಲೋ ರೀಚ್ ಆಗ್ತಿರಲ್ಲ. ಜೊತೆಗೆ ನಾವು ಬಡತನ ಬಂದಾಗ ನಾವು ಹಿಂಗೆ ಮನೇಲಿ ನಮ್ಗೆ ರೇಷನ್ ಇಲ್ಲ, ಹಿಂಗೆ ಸಮಸ್ಯೆ ಆಗಿದೆ, ಬಾಡಿಗೆ ಕಟ್ಟೋಕೆ ದುಡ್ಡಿಲ್ಲ, ಇಲ್ಲಾಂದರೆ ಇನ್ನೇನೋ ಬಟ್ಟೆ ತಗೊಳಕ್ಕೆ ದುಡ್ಡಿಲ್ಲ ಅಂತ ಹೇಳ್ಕೊಳಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ. ನಾವು ಉಪವಾಸ ಇರ್ತೀವಿ. ಈ ವಿಷಯಗಳನ್ನ ನಾನು ಬಡವ ಅಂತಂತ ಎಲ್ಲೂ ಹೇಳ್ಕೊಳ್ಳಲ್ಲ. ಸೊ ಬಡವನಾಗಕ್ಕೆ ನೀವು ರೆಡಿ ಇಲ್ಲ, ಸಾಹುಕಾರ ಆಗೋಕ್ಕೆ ಸೊ ಪ್ರಯತ್ನ ಮಾಡ್ತಿರ್ತೀವಿ, ಬಟ್ ಆಗ್ತಿರಲ್ಲ. ಸೊ ಹಾಗಾಗಿ ನಾವು ಇನ್ ಬಿಟ್ವೀನ್ ಈ ಬಡತನ ಸಿರಿತನ ಮಧ್ಯದಲ್ಲಿ ನರಳಾಡ್ಕೊಂಡು ಆ ಡಿಪ್ರೆಷನ್ನ ಏನು ಮಾಡ್ತೀವಿ, ತೊಗೊಂಡು ಬರ್ತೀವಿ. ನನ್ನ ಕೈಲಿ ಏನೂ ಆಗಲ್ಲ. ಎಷ್ಟೋ ಜನ ಹಾಗೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಗೊತ್ತಾಯ್ತಲ್ಲ? ಸೊ ಹಾಗಾಗಿ ಇಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಎಲ್ಲದಕ್ಕೂ ನೀರು ಥರ ಇರಬೇಕು ಅಂತಾರೆ. ನೀರು ಥರ ಹಿಂದೆ ಜನ ಹೇಳೋರು, ನೀನು ನೀರು ಥರ ಇರಪ್ಪ. ಯಾಕೆ ನೀರು ಥರ? ನೀರನ್ನ ತಗೊಂಡು ಹೋಗ್ಬಿಟ್ಟು ಯಾವುದೇ ಒಂದು ಕಂಟೈನರಲ್ಲಿ ಹಾಕಿ ಒಂದು ಲೋಟಕ್ಕಾದರೆ ಲೋಟ ಶೇಪ್ ಬರುತ್ತೆ, ಅದು ದುರಂಕಾರ ಇಲ್ಲ. ಚಮ್ಗೆ ಹಾಕಿದ್ರೆ ಚಮ್ ಶೇಪ್ ಬರುತ್ತೆ, ಜಗ್ಗ ಚಮ್ ಶೇಪ್ ಬರುತ್ತೆ, ನೆಲಕ್ಕೆ ಹಾಕಿದ್ರೆ ಫ್ಲ್ಯಾಟಾಗಿ ಹರ್ಕೊಂಡು ಹೋಗೋಕೆ ಶುರು ಆಗುತ್ತೆ. ನಾವು ನೀರು ಥರ ಇರಬೇಕು, ಅರ್ಥ ಆಯ್ತಲ್ಲ? ಸೊ ಎಲ್ಲಿ ಬಡವ್ರ ಮನೆಗೆ ಹೋದರೆ ಬಡವ, ಆಯ್ತಲ್ಲ? When you are in Rome, behave like a Rome, ಕರೆಕ್ಟಾ? ಸೊ ಹಾಗಾಗಿ ಎಲ್ಲಿ ಹೇಗಿರ್ತೀವೋ ಆ ಥರ ನಾವು ಬಿಹೇವ್ ಮಾಡೋದನ್ನು ಕಲ್ತ್ಕೊಬೇಕು. ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರದಿಂದ ಬಂದ ಮೇಲೆ, ಕರೆಕ್ಟಾ? ಅದಕ್ಕೆ ಅಧಿಕಾರದಲ್ಲಿ ಇದ್ದಾಗಲೇ ನಾವು ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡ್ಕೊಬೇಕು. ಎಷ್ಟು ನೀವು ಡೌನ್ ಟು ಅರ್ತ್ ಆಗ್ತೀರಾ, ಡಿಪ್ರೆಷನ್ನ ನೀವು ಬಿಲ್ಡ್ ಮಾಡ್ಕೊಳ್ಳಲ್ಲ, ಕರೆಕ್ಟ್ ಅಲ್ವಾ? ನಾನು ರಿಟೈರ್ಡ್ ಆದರೂ ಕೂಡ ಅದೇ ಥರ ಅಧಿಕಾರ, ಅದೇ ಥರ ಮರ್ಯಾದೆ ಸಿಗಬೇಕು ಅಂದರೆ ನೀನು ಅಧಿಕಾರಿ ಆಗಿರಲ್ಲ ಅವಾಗ. ನಿನಗೇನಕ್ಕೆ ಮರ್ಯಾದೆ ಕೊಡಬೇಕು? ನಿನ್ನಿಂದ ಏನೂ ಪ್ರಯೋಜನ ಇಲ್ಲ ಅವ್ರಿಗೆ. ಸೊ ಈ ನಾನು ಯಾರೂ ಅಲ್ಲ ಅಂತಾನೆ ಅಧಿಕಾರದಲ್ಲಿ ಇದ್ದಾಗಲೇ ನಾನು ಯಾರೂ ಇಲ್ಲ, ನನಗೇನು ಯಾರೂ ಬೆಲೆ ಕೊಡಬೇಕಾಗಿಲ್ಲ, ಮರ್ಯಾದೆ ಕೊಡಬೇಕಾಗಿಲ್ಲ, ನಾನೊಬ್ಬ ನಿಮ್ಮಂಗೆ ಸಾಮಾನ್ಯ ಮನುಷ್ಯ ಅಂತ ಸಾಮಾನ್ಯ ಜೀವನ ಮಾಡೋಕ್ಕೆ ಶುರು ಮಾಡಿದಾಗ ರಿಟೈರ್ಡ್ ಆದಮೇಲೂ ಇಲ್ಲ ಕೆಲಸ ಕಳ್ಕೊಂಡ್ಮೇಲೂ, ಕರೆಕ್ಟಾ, ನೀವು ಯಾವುದೇ ಕಾರಣಕ್ಕೂ ಡಿಪ್ರೆಷನ್ಗೆ ಹೋಗಲ್ಲ. ಇದನ್ನು ನಾವು ಪೋಸ್ಟ್ ರಿಟೈರ್ಮೆಂಟ್ ಏನೋ ಸಿಂಡ್ರೋಮ್ ಅಂತ ಕರಿತೀವಿ. ಈ ದೊಡ್ಡ ದೊಡ್ಡ ಅಧಿಕಾರದಲ್ಲಿ ಇದ್ದು ಯಾರು ರಿಟೈರ್ಡ್ ಆಗ್ತಾರೆ, ರಿಟೈರ್ಡ್ ಆಗಿದ ತಕ್ಷಣ ಅವ್ರಿಗೆ ಆ ಥರ ಮರ್ಯಾದೆಗಳು ಸಿಗ್ದಲೇ ಇದ್ದಾಗ ಅವರು ಒಂದು ಕಾಯಿಲೆಯನ್ನು ಮಾನಸಿಕವಾಗಿ ಡೆವಲಪ್ ಮಾಡ್ಕೊತಾರೆ. ಇದು ಏನಾಗುತ್ತೆ, ಹೆಂಡತಿ ಮೇಲೆ ಮಕ್ಕಳ ಮೇಲೆ ಅದೇನಾಗುತ್ತೆ ತೋರ್ಸೋಕ್ಕೆ ಶುರು ಆಗುತ್ತೆ, ಡಿಪ್ರೆಷನ್ಗೆ ಹೋಗ್ತಾರೆ, ಡಿಪ್ರೆಷನ್ದ Anxiety ಆಗುತ್ತೆ. ಇವೆರಡೇ ಸಾಕು ಮನುಷ್ಯನ ಜೀವನ ಹಾಳಾಗೋಕೆ. ಸೊ ಅವ್ರ ಮೇಲೆ ದರ್ಪ ತೋರಿಸೋವಂಥದ್ದು, ಅವ್ರನ್ನೇನೋ ಕೊಲೆ ಮಾಡ್ತೀನಿ ಅಂತ ಹೆದರಿಕೆ, ಸೊ ಎದುರಿಸುವಂಥದ್ದು. ಎಷ್ಟೋ ಜನ ಸ್ವಂತ ಅಪ್ಪನೇ ಮಗಳ ಮೇಲೆ ರೇಪು ಅಟೆಂಪ್ಟ್ ಮಾಡಿರುವಂಥದ್ದು ನಾವು ನೋಡ್ತಾ ಇರ್ತೀವಿ. ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋವಂಥದ್ದು, ಸೊ ಇನ್ನೇನೋ ಅಕ್ರಮ ಸಂಬಂಧ ಇಟ್ಕೊಳ್ಳೋದು, ಇನ್ನೇನೋ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗೋದು, ಡ್ರಗ್ಸ್ಗೆ ಅಡಿಕ್ಟ್ ಆಗೋದು, ಇದೆಲ್ಲ ಏನಾಗುತ್ತೆ ಅಂದರೆ ಡಿಪ್ರೆಷನ್ ಅಂತ ಆಗುತ್ತೆ. ಇದಕ್ಕೆ ನಾವು ಸಾಕಷ್ಟು ಉದಾಹರಣೆ ಕೊಡ್ಬೋದು. ಈಗ ಇಷ್ಟು ಸಾಕು ಆಯ್ತಲ್ಲ ಉದಾಹರಣೆ ಕೊಟ್ಟಿರೋದು. ಇದು ಒಂದು ಕಾರಣ ಇರಬಹುದೇನೋ. ಅದು ನನಗೆ ನ್ಯೂಸಲ್ಲಿ ಬರ್ತಾ ಇತ್ತು, ಮಗನ ಹೆಸರಿಗೆ ಎಲ್ಲ ಆಸ್ತಿ ಇದು ಮಾಡಿದ್ದಾರೆ. ಮತ್ತು ಇನ್ನೊಂದು ಯಾವುದು, ಇನ್ನೊಂದು ಕಡೆ ಕರ್ನಾಟಕದಲ್ಲಿ ಇರುವಂಥ ಒಂದು ಜಮೀನ ತಂಗಿ ಹೆಸರಿಗೆ, ದಾಂಡೇಲಿಲಿ ಏನೋ ಜಮೀನು ಇತ್ತಂತ ಅದನ್ನು ತಂಗಿ ಹೆಸರಿಗೆ, ನೋಡಿ ತಂಗಿ ಹೆಸರಿಗೆ ಮಾಡಿದ್ದಾರೆ. Because depression. ಈ ಕಡೆ ಮನೇಲಿ ಯಾರೂ ಗೌರವ ಕೊಡಲ್ಲ. ಸೊ ತಾಯಿ ಮತ್ತು ಮಗಳು ಪ್ರೀತಿ ಇದ್ದೇ ಇರುತ್ತೆ, ಗೌರವ ಅವ್ರು ಕೊಡ್ತಾ ಇರ್ತಾರೆ, ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ. Because depression ಇರ್ತೀವಿ, ಕೊಡ್ತಿಲ್ಲ ಬಿಡು, ಇವಳಿಗೆ ಯಾಕೆ ಬರಿಬೇಕು, ಅವಳಿಗೆ ಬರಿತೀನಿ, ನನ್ನ ತಂಗಿ ನೋಡ್ಕೊಂತಾಳೆ. ನೀನು ಅಪರೂಪಕ್ಕೆ ಹೋದಾಗ ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾರೆ, 15 ದಿನ ಆದರೂ ಪ್ರೀತಿಯಿಂದ ಮಾತಾಡಿಸ್ತಾರೆ, ಇಲ್ಲ ಅಂತಲ್ಲ. ಒಂದು ವರ್ಷ ಇದ್ದಾಗ ತಾನೇ ಗೊತ್ತಾಗೋದು ನಮಗೇನು ಅನ್ನೋದು. ಸೊ ಹಾಗಾಗಿ ಅವ್ರ ಹೆಸ್ರಿಗೆ ಮಾಡಿದ್ದಾರೆ, ಮಗ ಪ್ರೀತಿಯಿಂದ ಮಾತಾಡ್ಸಿದ, ಸೊಸೆ ಚೆನ್ನಾಗಿ ಮಾತಾಡ್ಸೋಲ್ಲ ಅನ್ಸುತ್ತೆ, ಅವನ ಹೆಸ್ರಿಗೆಲ್ಲ ಪ್ರಾಪರ್ಟಿ ಮಾಡೋರೆ. ಇವರಿಬ್ಬರನ್ನ ಮೂಲೆ ಗುಂಪು ಮಾಡಿದಾಗ ಇವ್ರು ಏನಾಗುತ್ತೆ, ಇವ್ರಿಗೊಂಥರ ಏನೋ ಮಾನಸಿಕವಾಗಿ ಕಾಯಿಲೆನ ಡೆವಲಪ್ ಮಾಡ್ಕೊಂಡಿದ್ದಾರೆ. ಹೆಂಡತಿಗೆ ಏನು ಸಮಸ್ಯೆ ಇದೆ ಅಂದರೆ Schizophrenia ಅಂತ ಒಂದು ಕಾಯಿಲೆ ಇದೆ ಅಂತ ಇವರು ಎಲ್ಲರಿಗೂ ಹೇಳ್ತಾ ಇದ್ರಂತೆ. ಯಾರು? ಓಂ ಪ್ರಕಾಶ್ ಅವರು, ನನ್ನ ಹೆಂಡತಿಗೆ ಮಾನಸಿಕ ಕಾಯಿಲೆ ಇದೆ, ನಾನು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀನಿ ಅಂತಂತ. ಆ ಕಾಯಿಲೆ ಏನು ಅಂತಂತ ಈಗ ಸ್ವಲ್ಪ ಗೊತ್ತಾಗ್ತಾ ಇದೆ. ಅದೊಂದು Schizophrenia, ಅದು ಸೈಕಾಲಜಿಕಲ್ ಡಿಸಾರ್ಡರ್. ಈ ಕಾಯಿಲೆ ಬಂದರೆ ಏನು ಸಮಸ್ಯೆ ಆಗುತ್ತೆ ಅಂದರೆ ಡಿಸಿಷನ್ ಮೇಕಿಂಗು ಮತ್ತು ಜಡ್ಜ್ಮೆಂಟಲ್ಲಿ ಫೇಲ್ಯೂರ್ ಆಗ್ತಾರೆ. ಕರೆಕ್ಟಾಗಿ ನಾವು ಡಿಸಿಷನ್ ತೊಗೊಳಕ್ಕಾಗಲ್ಲ. ಇದನ್ನು Bipolar ಡಿಸಾರ್ಡರ್ ಅಂತ ಕರಿತೀವಿ. Bipolar ಡಿಸಾರ್ಡರ್ ಇರೋರಿಗೆ ಏನು ಸಮಸ್ಯೆ ಆಗುತ್ತೆ ಅಂದರೆ ಡಿಸಿಷನ್ ಮೇಕಿಂಗ್, ಕರೆಕ್ಟಾಗಿ ಡಿಸಿಷನ್ ತೊಗೊಳಕ್ಕಾಗಲ್ಲ, ಜಡ್ಜ್ಮೆಂಟ್ ತೊಗೊಳಕ್ಕಾಗಲ್ಲ. Because ಯಾಕೆ ಅಂದರೆ ನಮಗೆ ಆ ಒಂದು ಸೈಕಾಲಜಿಕಲಿ ಪ್ರಾಬ್ಲಮ್ ಇರೋದ್ರಿಂದ ನಾವು ಪರ್ಫೆಕ್ಟಾಗಿಲ್ಲ ಅಂದರೆ ಸೊ ಸ್ಟ್ರಿಕ್ಟಾಗಿ ಒಂದು ಡಿಸಿಷನ್ ತೊಗೊಳೋದ್ರಲ್ಲಿ ಫೇಲ್ಯೂರ್ ಆಗ್ತೀವಿ. ಇದು ಕಾಯಿಲೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಅವ್ರಿಗೆ ರಿಹ್ಯಾಬಿಲೇಷನ್ ಸೆಂಟರ್ಸ್ ಇದ್ದಾವೆ. Schizophrenia ತುಂಬ ಡೇಂಜರಸ್ ಸೈಕಾಲಜಿಕಲ್ ಡಿಸಾರ್ಡರ್. ಈ Schizophrenia ಬಂದಿರೋರಿಗೆ ಸಮಸ್ಯೆ ಏನಾಗುತ್ತೆ ಅಂದರೆ ಡೆಲ್ಯೂಷನ್, ಇಲ್ಯೂಷನ್, ಹ್ಯಾಲುಸಿನೇಷನ್. ಸರಿನಾ? ಡೆಲ್ಯೂಷನ್, ಇಲ್ಯೂಷನ್ ಅಂದರೆ ಅವ್ರಿಗೆ ಏನೇನೋ ಥಾಟ್ಸ್ ಬರ್ತಾ ಇರುತ್ತೆ. ಸೊ ಅರ್ಥ ಆಯ್ತಲ್ಲ? ಯಾರೋ ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈಗ ಎಕ್ಸಾಂಪಲ್ ತಗೊಳ್ಳಿ, ಈರುಳ್ಳಿ ಹಚ್ಚಕ್ಕೆ ಏನಾದರೂ ಒಂದು ಚಾಕು ತೊಗೊಂಡ್ರೆ ಈ ಕಾಯಿಲೆ, Schizophrenia ಕಾಯಿಲೆ ಇರೋರಿಗೆ ಅವ್ರಿಗೆ ಏನು ಅನಿಸುತ್ತೆ ಅಂದರೆ, ಓಕೆ ಇವನು ಚಾಕು ತೊಗೊಂಡಿದ್ದಾನೆ ನನ್ನನ್ನು ಸಾಯಿಸೋಕ್ಕೆ ಅಂತಂತ ಯೋಚನೆ ಮಾಡ್ತಾರೆ. ನೀವು ಸಾಂಬಾರು ಮಾಡ್ಬೇಕಾದ್ರೆ ಏನಾದ್ರು ಖಾರದ ಪುಡಿ ಹಾಕೋಕ್ಕೆ ಖಾರದ ಪುಡಿ ಡಬ್ಬ ತೆಗೆದ್ರೆ, ಓ ಇವ್ನು ಯಾಕೋ ಖಾರದ ಪುಡಿ ನನ್ನ ಕಣ್ಣಿಗೆ ಏರ್ಚ್ಕೊಟ್ಟು ಸಾಯ್ಸೋಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ ಅಂತ ಅವ್ರು ಡಿಸಿಷನ್ ತೊಗೊತಾರೆ. ಸರಿನಾ? ಸೌಟ್ ತೊಗೊಂಡ್ರೆ ತಿರುಗ್ಸಕ್ಕೆ ಸೌಟಲ್ಲಿ ಹೊಡೆದು ಸಾಯ್ಸೋಕ್ಕೆ ಈ ಸೌಟ್ ತಗೊಂಡವನೇ ಅಂತ. ಇದನ್ನು ನಾವು ಇಲ್ಯೂಷನ್, ಡೆಲ್ಯೂಷನ್, ಕರೆಕ್ಟ್ ಅಲ್ವಾ? ಹ್ಯಾಲುಸಿನೇಷನ್ ಅಂತ ಕರಿತೀವಿ. ಅವರೇ ಇಮ್ಯಾಜಿನೇಷನ್ ಮಾಡ್ಕೊತಾರೆ. ಸರಿನಾ? ದಾರಿಲಿ ಯಾರೋ ಇವ್ರ ಮುಖ ನೋಡಿ ಏನೋ ಮಾತಾಡ್ಕೊಂಡ್ರೆ ನನ್ನ ಬಗ್ಗೆ ಮಾತಾಡ್ತಾರೆ, ಆಡ್ಕೊತಾ ಇದ್ದಾರೆ ಅಂತ ಅವ್ರಿಗೆ ಅನಿಸುತ್ತೆ. ಸೊ ಮನೇಲಿ ಇರೋರು ಯಾರೋ ರೂಮಲ್ಲಿ ಬಾಗಿಲು ಹಾಕ್ಕೊಂಡು ಏನೋ ಮಾತಾಡ್ತಿದ್ರೆ ಫೋನಲ್ಲಿ, ಓ ಏನೋ ಪ್ಲ್ಯಾನ್ ಮಾಡ್ತಾವ್ರು ನಾನು ಸಾಯ್ಸೋಕ್ಕೆ, ಅದಕ್ಕೆ ಯಾರ ಜೊತೆ ಮಾತಾಡ್ತಾ ಇದ್ದಾರೆ ಬಾಗಿಲು ಹಾಕೊಂಡು ಅಂತಂತ. ಸೊ ಫ್ಯಾಮಿಲಿ ಮೆಂಬರ್ಸ್ ಮೇಲೇ ಅನುಮಾನ ಬೀಳುವಂಥದ್ದು, ಫ್ರೆಂಡ್ಸ್ ಮೇಲೆ ಅನುಮಾನ, ರಿಲೇಟಿವ್ಸ್ ಮೇಲೆ ಅನುಮಾನ, ಗಂಡನ ಮೇಲೆ ಅನುಮಾನ, ಯಾರೋ ತಂಗಿ ಸಮಾನವಾಗಿರೋರ ಜೊತೆ ಮಾತಾಡಿದ್ರೆ ಅಕ್ರಮ ಸಂಬಂಧ ಇದೆ, ಯಾರ ಜೊತೆ ಮಾತಾಡ್ತಾ ಇದ್ದಾನೆ ರಿಟೈರ್ಡ್ ಆದಮೇಲೂ ಕೂಡ ಅಂತ ಥಾಟ್ಸ್ ಎಲ್ಲ ಬರುತ್ತೆ. ಇದಕ್ಕೆ ಕಾರಣ ಏನು ಅಂದರೆ ಇದು Bipolar ಡಿಸೀಸ್, OCD ಅಂತಲೂ ಹೇಳ್ತೀವಿ ನಾವು, ಸರಿನಾ? ಸೊ OCD ಬಂದ್ರೂ ಕೂಡ ಸೊ ಅಬ್ಸೆಷನ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ ಕರಿತೀವಿ. ಇದು ಡೇಂಜರ್. ಆ್ಯಕ್ಚುಲಿ ಚಪ್ಪಲಿ ಒಂದೇ ಕಡೆ ಬಿಟ್ಟಿರಬೇಕು, ಬೆಡ್ಶೀಟು ಸುಕ್ ಸುಕ್ಕಾಗಿರಬಾರ್ದು, ಬಟ್ಟೆ ಮಡಚಿದ್ರೆ ಅದು ಅದೇ ಥರ ಇರಬೇಕು. ಇದೆಲ್ಲ ಒಂದು ಕಾಯಿಲೆ, ಗೊತ್ತಾಯ್ತಾ? ಅದು ಎಷ್ಟು ಕ್ಲೀನ್ ನೋಡೋಳು, ಎಷ್ಟು ಇದು ನೋಡು, ಇದು ನಾರ್ಮಲ್ಲಾಗಿ ಇರೋರಿಗೆ ಈ ಥರ ಇರಲ್ಲ, ಅರ್ಥ ಆಯ್ತಲ್ಲ? ಈಗ ನೀವು ಏನು ಬೇಕಾದ್ರೂ ಬೈಕೊಳ್ಳಿ ನನ್ನ, ಸೊ ನನ್ಗೆ ಆ ಥರ ಇದೆ ಇದು ಕಾಯಿಲೆನಾ ಅಂತ. Actually it is one of the psychological disorder, ಸರಿನಾ? ಇವತ್ತು ನಾನು ಪೂಜೆ ಮಾಡಿಲ್ಲ ಅಂದರೆ 1 ಗಂಟೆ ಕರೆಕ್ಟಾಗಿ ಪೂಜೆ ಮಾಡಿಲ್ಲ ಅಂದರೆ ದೇವ್ರು ನಂಗೆ ಶಾಪ ಕೊಟ್ಬಿಡ್ತಾನೆ, ಸರಿನಾ? ಮಾಡಲೇಬೇಕು, ಇಲ್ಲ ಈ ಕೆಲಸ ಮಾಡಿಲ್ಲ, ಇದೆಲ್ಲ ಏನಾಗಿದೆ OCD ಅಂತ ಕರಿತೀವಿ. ಸೊ OCDಲಿಯೂ ಅಷ್ಟೇ ಸಖತ್ ಸಮಸ್ಯೆಗಳು ಏನಾಗುತ್ತೆ, ಈ ಥರ ಇಲ್ಯೂಷನ್ನು, ಸರಿನಾ? ಮತ್ತು ಸಾಕಷ್ಟು ಜನ OCD ಬಂದಿರೋರು ಮದುವೆ ಆಗಿ ಕರೆಕ್ಟಾಗಿ ಸಾಂಸಾರಿಕವಾಗಿ ಇವರು ಜೀವನನೇ ಮಾಡಲ್ಲ, ಅರ್ಥ ಇದೆಲ್ಲ. ಅದಕ್ಕೆ ಅವರು ಏನೋ ಸೆಕ್ಷುಲಿ ಅವ್ರು ಕೋಪ್ರೇಟ್ ಮಾಡೋದಿಲ್ಲ. ಏನೋ ನನಗೆ ನನ್ನ ಮೇಲೆ ಇನ್ಯಾರೋ ಕಟ್ಕೊಂಡಿರೋ ಗಂಡನ ನಂಗೆ ಅತ್ಯಾಚಾರ ಮಾಡ್ತಾ ಇದ್ದಾನೆ, ಇಲ್ಲ ನನಗೆ ಈ ಸೆಕ್ಷುವಲ್ ಕಾಂಟ್ಯಾಕ್ಟ್ ಆದರೆ ನನಗೆ ಏನೋ ಸಮಸ್ಯೆ ಆಗಿ ನಾನು ಅವತ್ತೇ ಸತ್ತೋಗ್ಬಿಡ್ತೀನಿ ಅಂತಂತ ಅವರು ಗಂಡನಿಗೆ ಕೋಪ್ರೇಟೇ ಮಾಡಲ್ಲ, ಅರ್ಥ ಆಯ್ತಲ್ಲ. ಸೊ ಹಾಗಾಗಿ ಅದನ್ನು ಸೆಕ್ಷುವಲ್ ಅಬ್ಸೆಷನ್ ಅಂತ ಕರಿತೀವಿ. ಹಾಗಾಗಿ OCDಲಿ ವೆರೈಟಿ ವೆರೈಟಿ ಇದೆ. ಸೊ ಹಾಗಾಗಿ ಇದೆಲ್ಲ Schizophrenia ಬಂದರೆ ಇದೆಲ್ಲ ಏನಾಗುತ್ತೆ, ಸೈಮಲ್ಟೇನಿಯಸ್ ಆಗಿ ಡೆವಲಪ್ ಆಗುತ್ತೆ. Bipolar disease, okay, OCD, ಈ ಥರ ಎಲ್ಲ ಕಾಯಿಲೆಗಳೆಲ್ಲ ಏನಾಗುತ್ತೆ. ಸೊ ಹೆಂಡತಿಗೆ ಆ ಕಾಯಿಲೆ ಇತ್ತಂತೆ, ಇದ್ದಾಗ ಗಂಡನ ಮೇಲೆ ಅನುಮಾನ ಬೀಳೋದು ಸಾಮಾನ್ಯ, ಮಗನ ಮೇಲೆ ಅನುಮಾನ ಬೀಳೋದು ಸಾಮಾನ್ಯ, ಸರಿನಾ? ಸೊ ಯಾರು ಅವ್ರಿಗೆ ಸಪೋರ್ಟಿವ್ ಆಗಿ ಮಾತಾಡ್ಕೊಂಡಿರ್ತಾರೆ ಅವ್ರನ್ನ ನಂಬ್ತಾರೆ. ಮಗಳು ಯಾವಾಗಲೂ ಸಪೋರ್ಟಿವ್ ಆಗಿದ್ಲು, ಸರಿನಾ? ಹಾಗಾಗಿ ಮೇ ಬಿ ಈ Schizophrenia, ಈ Bipolar ಡಿಸಾರ್ಡರಿಂದ ಏನಾಗಿರ್ಬೋದು, ಸೊ ಸಾಯಿಸಿರ್ಬೋದು, ಸರಿನಾ? ಮಾನಸಿಕ ಅಸ್ವಸ್ಥತೆ ಮೇ ಬಿ, ಸರಿನಾ? ಇದರಿಂದ ಏನಾಗಿರ್ಬೋದು. ಓಕೆ, ಇನ್ನು ಫೋನ್ ಮಾಡಿದಾಗ ಯಾರಿಗೋ ಫೋನ್ ಮಾಡ್ತಾ ಇದ್ದಾನೆ, ಅಕ್ರಮ ಸಂಬಂಧ ಇದೆ, ಆಸ್ತಿನ ಯಾರಿಗೋ ಬರ್ಕೊಟ್ಟ, ಇನ್ನೇನೋ ಮಾಡ್ದ, ಮಗಳನ್ನ ಒಂಥರ ನೋಡ್ತಾನೆ, ಮಗಳ ಮೇಲೆ ಏನೋ ಬೈದು ಏನೋ ಹೊಡೆಯೋಕ್ಕೆ ಮುಟ್ಟಿದ್ರೆ, ಪ್ರೀತಿಯಿಂದ ಮುಟ್ಟಿದ್ರೆ ಓಕೆ, ಅತ್ಯಾಚಾರ ಮಾಡೋಕ್ಕೆ ಪ್ರಯತ್ನ ಪಡ್ತದೆ. ಈ ಥರ ಥಾಟ್ಸ್ ಎಲ್ಲ ಈ ಕಾಯಿಲೆ ಇರೋರಿಗೆ ಬರುತ್ತೆ. ಸೊ ಅದು ಏನಾಗುತ್ತೆ, ಮಾನಸಿಕವಾಗಿ ಬಿಲ್ಡ್ ಆಗಿರ್ಬೋದು ಅವ್ರಿಗೆ. Anxiety, ಡಿಪ್ರೆಷನ್ ಗೊತ್ತಲ್ಲ ನಿಮಗೆ, ಅದೆಲ್ಲ ಹೋಗಿರ್ತಾರೆ. ಇದು ಹೆಂಡತಿ ಕಡೆಯಿಂದ ಸಮಸ್ಯೆ ಆಗಿರ್ಬೋದು. ಮಗಳ ಕಡೆಯಿಂದ ಏನು ಅಂದರೆ ಮದುವೆ ಮಾಡಿಲ್ಲ. ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಹೆಣ್ಮಕ್ಳಿಗೆ pre pregnancy, pregnancy, post pregnancy, pregnant ಆಗೋಕ್ಕಿಂತ ಮುಂಚೆ, ಪ್ರೆಗ್ನೆಂಟ್ ಆದಮೇಲೆ, ಪ್ರೆಗ್ನೆಂಟ್ ಆದಾಗ, ಪ್ರೆಗ್ನೆಂಟ್ ಆಗಿ ಮಗು ಹುಟ್ಟಿದ ಆದಮೇಲೆ ಏನಾಗುತ್ತೆ, ಹೆಣ್ಮಕ್ಳದ್ದು ಸೈಕಲ್ ಬಂದು ಹೆಂಗೆ ಅಂದರೆ ಈ hormonal, completely hormonal cycle, hormones control ಮಾಡ್ತಾ ಇರುತ್ತೆ. ನೀವು ಪ್ರೀ ಪ್ರೆಗ್ನೆನ್ಸಿ, ಮದುವೆ ಆಗಿಲ್ದಲೇ ಪ್ರೆಗ್ನೆಂಟ್ ಆಗ್ದಲೇ ಇದ್ದಾಗ, ಮೆನ್ಸ್ಟ್ರಲ್ ಸೈಕಲ್ ಆದಾಗ ಪ್ರತಿ ತಿಂಗಳು ಏನಾಗುತ್ತೆ, 5-5 ದಿನ ನಿಮಗೆ ಮೂಡ್ ಸ್ವಿಂಗ್ ಆಗುತ್ತೆ, 3 ದಿನ. ಇದಕ್ಕೆ ಕಾರಣ ಏನಂದರೆ ಹಾರ್ಮೋನ್. ಗಂಡು ಮಕ್ಕಳಿಗೆ ಯಾವುದೂ ಆಗಲ್ಲ. ಪ್ರೆಗ್ನೆಂಟ್ ಆದಾಗ, ಸರಿನಾ, ಮಗು ಹೊಟ್ಟೆ ಒಳಗಡೆ ಇದ್ದಾಗ ಪ್ರೊಜೆಸ್ಟಿರೋನ್ ಅಂತ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ, ಸರಿನಾ? ಈ ಹಾರ್ಮೋನು ಕೂಡ ನಮ್ಮನ್ನ ಏನು ಮಾಡುತ್ತೆ, ಚೇಂಜ್ ಮಾಡ್ತಾ ಹೋಗುತ್ತೆ ಒಂದು ಹೆಣ್ಣನ್ನು, ಕರೆಕ್ಟಾ? ಆವಾಗಲೂ ಕೂಡ ಸ್ವಿಂಗ್ಸ್ ಇರುತ್ತೆ. ಪೋಸ್ಟ್ ಪ್ರೆಗ್ನೆನ್ಸಿ, ಮಗು ಆದಮೇಲೂ ಕೂಡ ಹಾಲು ಉತ್ಪಾದನೆ ಆಗೋಕ್ಕೆ ಪ್ರೊಲ್ಯಾಕ್ಟಿನ್ನು, ಇದೆಲ್ಲ ಹಾರ್ಮೋನ್ಸು ರಿಲೀಸ್ ಆಗ್ತಾರೆ. ಅವಾಗಲೂ ಕೂಡ ಏನಾಗುತ್ತೆ, ಅವ್ರು ಸೈಕಾಲಜಿಕಲಿ ಚೇಂಜ್ ಆಗ್ತಾ ಇರ್ತಾರೆ, ಗೊತ್ತಾಯ್ತಲ್ಲ? ಮದುವೆ ಆಗೋಕ್ಕಿಂತ ಮುಂಚೆನೂ because of menstrual ಸೈಕಲಿಂದ mood swings ಅದು ಇದೆಲ್ಲ ಅವಾಗಲೂ ಅವಳಿಗೆ ಮೆಂಟಲಿ ಡಿಸ್ಟರ್ಬು, ಪ್ರೆಗ್ನೆಂಟ್ ಆದಾಗಲೂ ಡಿಸ್ಟರ್ಬ್ ಆಗ್ತಾಳೆ. ಪೋಸ್ಟ್ ಪ್ರೆಗ್ನೆನ್ಸಿ, ಪ್ರೆಗ್ನೆನ್ಸಿ ಎಲ್ಲ ಕಂಪ್ಲೀಟ್ ಆದಮೇಲೂ ಹೆಣ್ಣಿನ ಲೈಫ್ ಸೈಕಲ್. ಹಾಗಾಗಿ ಹೆಣ್ಣನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಬೇಕು ಗಂಡ.
ಈ ಗಂಡಸ್ಗೆ ಯಾವುದೂ ಹಾರ್ಮೋನಲ್ ಚೇಂಜಸ್ ಆಗಲ್ಲ, ತುಂಬ ಇಂಪಾರ್ಟೆಂಟ್ ಇದು, ಅರ್ಥ ಆಯ್ತಲ್ಲ? ಹಾಗಾಗಿ ಅವ್ನು ನಾರ್ಮಲಾಗಿ ಇರ್ತಾನೆ ಯಾವಾಗಲೂ. ಸೊ ಹಾಗಾಗಿ ಹೆಣ್ಣನ್ನು ಅರ್ಥ ಮಾಡ್ಕೊಳ್ಳೋದು ಏನೋ ಗಂಡಿನ ಋಷಿ ಮೂಲ, ನದಿ ಮೂಲ, ಹೆಣ್ಣಿನ ಮೂಲ. ಹೆಣ್ಣಿನ ಮೂಲ ಯಾಕೆ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಒಬ್ಬ ಗಂಡಿಗೆ? Because ಗಂಡಸ್ಗೆ ಕೆಪಾಸಿಟಿ ಇಲ್ಲ ಹೆಣ್ಣನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ. ನಿನಗೆ ಕೆಪಾಸಿಟಿ ಬರುತ್ತೆ ಯಾವಾಗ ಅಂದರೆ ಅವಳಲ್ಲಿ ಆಗ್ತಿರೋವಂಥ ಹಾರ್ಮೋನಲ್ ಚೇಂಜಸ್, ಅವಳ ಬಿಹೇವಿಯರ್ ಚೇಂಜ್ ಆಗ್ತಾ ಬರುತ್ತೆ, ಮೆಂಟಲಿ ಚೇಂಜ್ ಆಗ್ತಾ ಬರ್ತಾಳೆ, ಬಿಹೇವಿಯರ್ ಚೇಂಜ್ ಆಗುತ್ತೆ, ಕಾಗ್ನಿಟಿವ್, ಸರಿನಾ, ಅವಳು ಯೋಚನೆ ಮಾಡುವಂಥ ರೀತಿ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಯಾಕೆ? Because of hormones. ಆ ಟೈಮಲ್ಲಿ ಅವಳಿಗೆ ಏನಾಗ್ತಾ ಇದೆ ಅಂತ ನೀನು ಅರ್ಥ ಮಾಡ್ಕೊಂಡ್ರೆ ಅವಳನ್ನ ನೀನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಬೋದು. ಅದೆಲ್ಲ ಸ್ವಲ್ಪ ಅದಕ್ಕೆ ಹೆಣ್ಣು ಚಂಚಲ ಅನ್ನೋದಕ್ಕೆ because of hormonal changes. ಅದು ಅವಳು ತಪ್ಪಲ್ಲ, ಸೃಷ್ಟಿಯ ತಪ್ಪು. ಗಂಡು ಮಕ್ಕಳಿಗೆ ಆ ಥರ ಚೇಂಜಸ್ ಆಗಲ್ಲ. ಈಗ ಇವ್ರ ಮಗಳ ಬಗ್ಗೆ ಹೇಳಬೇಕು ಅಂದರೆ ಏನಾಗುತ್ತೆ ಇಲ್ಲಿ ನೋಡಿ. ಈಗ ಇವರು IPS officer, ಎಷ್ಟೋ ಜನ ಕಲೀಗ್ಸೇ ಇವರು ಮದುವೆ ಮಾಡಿರ್ತಾರೆ, ಕಲೀಗ್ಸ್ ಮಕ್ಕಳಿಗೆಲ್ಲ ಮದುವೆ ಮಾಡಿರ್ತಾರೆ. ಆ ಟೈಮಲ್ಲಿ ಫ್ಯಾಮಿಲಿ ಎಲ್ಲ ಹೋಗಿರ್ತಾರೆ, ಇವಳು ಹೋಗಿರ್ತಾಳೆ, ಆ ಮದುವೆ ನೋಡಿರ್ತಾಳೆ. Because ಇವರು IPS officer ಅಂದರೆ ಕೋಟಿಗಟ್ಟಲೆ ಖರ್ಚು ಮಾಡ್ಬಿಟ್ಟು ಮದುವೆ ಮಾಡಿರ್ತಾರೆ ಅವ್ರ ಹೆಣ್ಮಕ್ಳಿಗೆ, ದೊಡ್ಡ ದೊಡ್ಡ ಆಫೀಸರ್ಸ್ಗೆ ಕೊಟ್ಟು ಮದುವೆ ಮಾಡಿರ್ತಾಳೆ. ಇವ್ರಿಗೆ ಆ ಥರ 30 ಕ್ರಾಸ್ ಆಗಿರಬಹುದು, 30 ವರ್ಷ ಆದರೂ ಕೂಡ ನಮ್ಮಪ್ಪ, ಯಾಕಂದ್ರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ನಾನು ಈ ಥರ ಗಂಡ, ಈ ಥರ ಒಳ್ಳೆಯ ಹುದ್ದೆಲಿರಬೇಕು, ಇಷ್ಟು ಚೆನ್ನಾಗಿ ನನ್ನ ಮದುವೆ ಆಗಬೇಕು ಗ್ರ್ಯಾಂಡಾಗಿ ಅಂತ ಆಸೆ ಇರುತ್ತೆ. ಇವರಪ್ಪ ಇನ್ನೂ ಮದುವೆ ಮಾಡಿಲ್ಲ, ಸರಿನಾ? ಸೊ ಆ ಒಂಟಿತನ ಏನಿದೆ ಅವಳಿಗೆ, ಇಷ್ಟೆಲ್ಲ ಇಟ್ಕೊಂಡು ಇಷ್ಟು ದೊಡ್ಡ ಪೋಸ್ಟು ಅಂದರೆ IG ಅಂದರೆ ಏನು ಸುಮ್ಮನೆನಾ, ಆಯ್ತಲ್ಲ? ಅವ್ರಿಗೆ ರಿಟೈರ್ಡ್ ಆದಾಗ ಬರೋ ಅಂಥದ್ದೇ 3.5ರಿಂದ 4 ಲಕ್ಷ ರೂಪಾಯಿ ಬರೀ ಪೆನ್ಷನ್ ಬರುತ್ತೆ, ಇನ್ನು ಸ್ಯಾಲ್ರಿ ಎಷ್ಟಿರ್ಬೋದು ಅಂತ. ಇಡೀ ಕರ್ನಾಟಕಕ್ಕೆ the first place police officer IG, ಸರಿನಾ? ಅವ್ರ ಮಗಳಿಗೆ ಇವರು ಮದುವೆ ಮಾಡಿಲ್ಲ ಇನ್ನೂ, ಆಯ್ತಲ್ಲ? ಅವಾಗ ಅವಳಿಗೆ ಹೆಂಗಾಗಬೇಕು? ನನಗೆ ಇಷ್ಟು ವರ್ಷ ಆದ್ರೂ ಕೂಡ ಇವ್ರ ಫ್ರೆಂಡ್ಸ್ ಮಕ್ಳಿಗೆಲ್ಲ ಇಷ್ಟಿಷ್ಟು ದೊಡ್ಡ ದೊಡ್ಡದಾಗಿ ಮದುವೆ ಮಾಡ್ತಾ ಇದ್ದಾರೆ, ಇಂತಿಂಥ ಒಳ್ಳೊಳ್ಳೆ ಆಫೀಸರ್ಸ್ನ ಕೊಟ್ಟು ಮದುವೆ ಮಾಡ್ತಾಯಿದ್ದಾರೆ, ನನಗಿನ್ನೂ ಮಾಡಿಲ್ಲ. ಈ ಒಂಟಿತನ ಇದೆಯಲ್ಲ, ಮೋಸ್ಟ್ ಡೇಂಜರ್. ಇದು ಡಿಪ್ರೆಷನ್ ತಗೊಂಡೋಗುತ್ತೆ. ಈ ಹುಡುಗಿಗೆ ಆ ಡಿಪ್ರೆಷನ್ ಕ್ರಿಯೇಟ್ ಆಗಿದೆ. ಈಗ ನೋಡಿ, ಕರೆಕ್ಟಾಗಿ ಒಂದು ಕಡೆ ಅಂತ ಕೂಡ್ಸ್ಕೊಂಬೋಣ. ಇವ್ರಿಗೆ ಗಂಡಂಗೆ ಅಂದರೆ ಓಂ ಪ್ರಕಾಶ್ ಏನು DGP ಇರ್ತಾರೆ, ಅವ್ರಿಗೆ ಪೋಸ್ಟ್ ರಿಟೈರ್ಮೆಂಟ್ ಸಿಂಡ್ರೋಮ್. ನಾನು ರಿಟೈರ್ಡ್ ಆದಮೇಲೆ ನನಗೆ ಸಿಗುವಂಥ ಮರ್ಯಾದೆ ಗೌರವ ನನಗೆಲ್ಲೂ ಸಿಗ್ತಿಲ್ಲ, ಮನೇಲೂ ಸಿಗ್ತಿಲ್ಲ. ಇದನ್ನು ತಗೊಂಡೋಗಿ ಹೆಂಡ್ತಿ ಮತ್ತು ಮಕ್ಕಳ ಮೇಲೆ ಹಾಕ್ತಾರೆ. ಮತ್ತು ಹೆಂಡ್ತಿಗೆ Schizophrenia ಅಂತ ಒಂದು ಮೆಂಟಲ್ ಡಿಸೀಸ್ ಅಂತೆ. ಗಂಡ ಏನು ಮಾಡಿದ್ರು ಕೂಡ ಅನುಮಾನ, ಸರಿನಾ? ಅದು ವಾಸನೆ ಮಾಡೋಕ್ಕಾಗಲ್ಲ ಈ ಕಾಯಿಲೆನ. ಇದಕ್ಕೆ ತುಂಬ ಒಳ್ಳೊಳ್ಳೆ ಮೆಡಿಕೇಶನ್ ಸಿಗುತ್ತೆ, ತಗೊಂಡು ರಿಹ್ಯಾಬಿಲೇಷನಲ್ಲಿ ಇರಬೇಕು. ಮಗಳಿಗೆ ಒಂಟಿತನ, ಒಂಟಿತನ ಏನಾಗುತ್ತೆ? ಡಿಪ್ರೆಷನ್, ಡಿಪ್ರೆಷನ್ ಅಂತ Anxiety. ಇವ್ನು ನಂಗೆ ಅಪ್ಪನೇ ಅಲ್ಲ, ಇವನೇನಕ್ಕೆ ಬದುಕಿದ್ದಾನೆ, ನನಗೆ ಇಷ್ಟೆಲ್ಲ ಸೊ ಫೆಸಿಲಿಟಿ ಕೊಟ್ಟಿಲ್ಲ, ನಾನು ಕೇಳಿದ್ದು ಮಾಡಿಲ್ಲ ಅಂದರೆ ಇವನೇನಕ್ಕೆ ಬದುಕಿರಬೇಕು ಅಂತ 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 ಇವಳ ಥಾಟ್ಸು. ಹೆಂಡ್ತಿಗೆ ಬಂದು, ಸರಿನಾ, ಎಲ್ಲದಕ್ಕೂ ನಮ್ಮನ್ನ ಬೈತಾರೆ, ಮಗಳನ್ನ ಒಂಥರ ನೋಡಿರ್ಬೋದು, ಸರಿನಾ, ಮತ್ತು ಆಸ್ತಿ ಎಲ್ಲ ಅಕ್ಕ ತಂಗಿದಿರಿಗೆ ಮಾರಾಟ ಮಾಡಿಬಿಟ್ಟಿದ್ದಾನೆ, ನನಗೆ ಅನ್ಯಾಯ ಮಾಡ್ತಾನೆ, ನನ್ನ ಮಕ್ಳಿಗೆ ಅನ್ಯಾಯ ಮಾಡಿದ್ದಾನೆ ಅಂತ ಹೆಂಡ್ತಿಗೆ ಆ ಕೋಪ ಅವಳು ಬಿಲ್ಡ್ ಮಾಡ್ಕೊಂತಾರೆ. ಇವರು ನನಗೆ ಯಾರೂ ಮರ್ಯಾದೆ ಕೊಡ್ತಿಲ್ಲ, ಸರಿನಾ, ಸೊ ನನಗೆಲ್ಲೂ ಸರಿಯಾಗಿ ಗೌರವ ಸಿಗ್ತಿಲ್ಲ ಅಂತಂತ ಇವ್ರ ಥಾಟ್ಸ್. ಇದೆಲ್ಲನೂ ಮಿಕ್ಸ್ ಆಗಿದೆ, ಒಂದು ಗಲಾಟೆ ಆಗಿರ್ಬೋದು. ಗಲಾಟೆ ಆಗಿ ಸಾಮಾನ್ಯವಾಗಿ ಇವರಿಬ್ಬರು ಸೇರಿಕೊಂಡು ಅದು ಆ್ಯಕ್ಚುಲಿ ಫಸ್ಟ್ ಏನು ಮಾಡಿದ್ದಾರೆ, ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಕೊಬ್ಬರಿ ಎಣ್ಣೆನೋ ಯಾವುದೋ ಹಾಕಿ ಬೀಳ್ಸಿದ್ದಾರೆ. ಬೀಳ್ಸಿದ್ಮೇಲೆ ಫಸ್ಟ್ ಆಫ್ ಆಲ್ ಕುತ್ತಿಗೆ ಚುಚ್ಚಿದ್ದಾರೆ. ಕುತ್ತಿಗೆಯಲ್ಲಿ ಮೇಯ್ನು ನರ ಇರುತ್ತೆ, ಅದು ವೇಗಸ್ ನರ್ವ್ ಅಂತ ಕರಿತೀವಿ. ದಪ್ಪಕ್ಕೆ ಬರುತ್ತೆ ಗೊತ್ತಲ್ಲ, ಇದು ವೇಗಸ್ ನರ್ವು. ಇದೇನು ಮಾಡುತ್ತೆ, ಈ ವೇಗಸ್ ನರ್ವು ಸ್ಪ್ರೆಡ್ ಆಗಿ ನಮಗೆ ಸೊ ಈ ಬಿಲೋ ನೆಕ್ ಏನೇನಿರುತ್ತೆ ಪಾರ್ಟ್ಸು, ಸೊ ಇಲ್ಲೆಲ್ಲ ಏನಾಗುತ್ತೆ, ಈ ನರ ಏನಾಗುತ್ತೆ ಕನೆಕ್ಟ್ ಆಗಿದೆ, ಲಂಗ್ಸು, ನಮ್ಮ ಶೋಲ್ಡರ್ಸು, ಎದೆ, ಸರಿನಾ, ಇದಕ್ಕೆಲ್ಲ ಕನೆಕ್ಟ್ ಆಗಿ ಮೆಸೇಜ್ನ ಏನು ಮಾಡುತ್ತೆ, ಸಪ್ಲೈ ಮಾಡ್ತಾ ಇರುತ್ತೆ. ಫಸ್ಟು ಕಟ್ ಮಾಡಿದ್ದಾರೆ. ಕಟ್ ಮಾಡಿದ್ಮೇಲೆ ಅವನಿಗಿನ್ನೂ ಪ್ರಾಣ ಇತ್ತು. ಪ್ರಾಣ ಇದ್ಮೇಲೆ ಈ ವೇಗಸ್ ನರ್ವ್ನ ಕಟ್ ಮಾಡೋರೆ. ಇದು ಇಂಪಾರ್ಟೆಂಟ್ ಮೆಸೇಜ್ ಕ್ಯಾರಿ ಮಾಡುತ್ತೆ. ಈ ವೇಗಸ್ ನರ್ವ್ ಕಟ್ ಮಾಡಿಬಿಟ್ರೆ ಏನಾಗುತ್ತೆ, ಮೆಸೇಜು ಲಂಗ್ಸ್ಗೆ ಹೋಗಲ್ಲ, ನೀನು ಉಸಿರು ತೊಗೊಬೇಕು, ಉಸಿರು ಬಿಡಬೇಕು ಅನ್ನೋ ಮೆಸೇಜ್ ಹೋಗಲ್ಲ. ಸೊ ಹಾಗಾಗಿ ಹಿಂದೆಯಿಂದನೂ ಚುಚ್ಚಿದ್ದಾರೆ ಆಮೇಲೆ, ಸರಿನಾ. ಹಿಂದೆಯಲ್ಲಿ ಸೊ ನಿಮಗೆ ಪ್ಲೆಕ್ಸಸ್ ಅಂತ ಬರುತ್ತೆ, ಸರಿನಾ. ಪ್ಲೆಕ್ಸಸ್ ನರ್ವ್ಸ್ ಅಂತ ಎಲ್ಲ ಸೇರಿಕೊಂಡು ಒಂದು ಪ್ಲೆಕ್ಸಸ್ ಆಗಿರುತ್ತೆ. ಇಲ್ಲಿ ಚುಚ್ಚಿದಾಗ ಸಾಕಷ್ಟು ನರಗಳು ಡ್ಯಾಮೇಜ್ ಆಗಿಬಿಡುತ್ತೆ. ತುಂಬ ಇಂಪಾರ್ಟೆಂಟ್ ರಕ್ತನಾಳ, ಅನ್ನನಾಳ, ಈ ಫ್ಯಾರಿಂಗ್ಸ್ ಇಲ್ಲಿ ಚುಚ್ಚಿದ್ದಾರೆ ಅಂದರೆ ಫ್ಯಾರಿಂಗ್ಸ್ ಏನಾಗುತ್ತೆ, ರಪ್ಚರ್ ಆಗಿಬಿಡುತ್ತೆ. ಈ pharynx common passage for food and air. ನೀವು ಊಟ ಮಾಡೋಕ್ಕೆ ನೋಡಿ, ಈ ಫ್ಯಾರಿಂಗ್ಸ್ ಇದೆಯಲ್ಲ, ಈ ಫ್ಯಾರಿಂಗ್ಸಿಂದ ಕೆಳಗಡೆ ಎರಡು ಪೈಪು ಬೈಫರ್ಫಿಕೇಟ್ ಆಗುತ್ತೆ. ಎರಡು ಪೈಪ್ ಬರುತ್ತೆ ಇಲ್ಲಿಂದ. ಒಂದು ಉಸಿರಾಟಕ್ಕೆ ಇರುವಂಥ ನಾಳ, ಅದನ್ನು ನಾವು ಟ್ರೇಕಿಯಾ ಅಂತ ಕರಿತೀವಿ. ಇನ್ನೊಂದು ಅನ್ನನಾಳ, ಅದನ್ನು ಈಸೋಫೇಗಸ್ ಅಂತ ಕರಿತೀವಿ. ಎರಡು ಪೈಪ್ ಕನೆಕ್ಟ್ ಆಗುತ್ತೆ. ಈ ಮಧ್ಯದಲ್ಲಿ ಒಂದು ಸಿಂಗಲ್ ಪೈಪು, ಸಿಂಗಲ್ ಪೈಪಿಂದ ಎರಡೆರಡು ಪೈಪ್ ಕನೆಕ್ಟ್ ಆಗುತ್ತೆ. ಸೊ ಇದನ್ನು ಕಟ್ ಮಾಡಿಬಿಟ್ರೆ ಏನಾಗುತ್ತೆ, ಸಾಮಾನ್ಯ ಈಗ ನೋಡಿ, ಕೊಲೆ ಮಾಡೋರು ಇಲ್ಲಿ ಕಟ್ ಮಾಡಿಬಿಡ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಏನಾಗುತ್ತೆ, 99% ಅವ್ರನ್ನ ಉಳಿಸ್ಕೊಳಕ್ಕಾಗಲ್ಲ. ಉಸಿರು ತೊಗೊಂಡಾಗ ಏನಾಗುತ್ತೆ, ಉಸಿರು ಏನಾಗುತ್ತೆ, ಫ್ಯಾರಿಂಗ್ಸಿಂದ ಟ್ರೇಕಿಯಾಗಿ ಹೋಗ್ಬೇಕು, ಕರೆಕ್ಟ್ ಅಲ್ವಾ? ಇಲ್ಲಿ ಕಟ್ಟಾಗಿ ಹೋದ್ರೆ ಏನಾಗುತ್ತೆ, ತೊಗೊಂಡಿರೋ ಉಸಿರು ಗಂಟ್ಲಿಂದ ಹಿಂಗೆ ಆಚೆ ಬಂದ್ಬಿಡುತ್ತೆ, ಸರಿನಾ? ಸೊ ಆ ಥರ. ಸೊ ಅದೆಲ್ಲ ಕಾರಣ. ಇಲ್ಲಿ ಒಂದು ಚುಚ್ಚಿದ್ದಾರೆ, ಫುಲ್ ಕಟ್ ಮಾಡಿಲ್ಲ, ಚುಚ್ಚಿದ್ದಾರೆ, ಇನ್ನೂ ಉಸಿರಾಡ್ತಿದ್ರು. ಪ್ಲೆಕ್ಸಸ್ನ ಕಡೆ ಇದನ್ನು ವೇಗಸ್ನ ಕಟ್ಟು ಇನ್ನೂ ಇತ್ತು, ಹಿಂದೆ ಚುಚ್ಚಿದ್ದಾರೆ. ಸೊ ಇದಕ್ಕೆಲ್ಲ ಕಾರಣ ಏನು ಅಂದರೆ ಡಿಪ್ರೆಷನ್, ಸರಿನಾ, Anxiety. ಎಲ್ಲ ಯಾವುದೇ ಥರ ಮೆಂಟಲ್ ಡಿಸಾರ್ಡರ್ ಬಂದರೂ ಕೂಡ ಈ ಡಿಪ್ರೆಷನ್ನ ಯಾವುದೇ ಕಾರಣಕ್ಕೂ ನಾವು ಮಾಡ್ಕೊಬಾರ್ದು. ಡಿಪ್ರೆಷನ್ ಯಾವುದರಿಂದ ಬರುತ್ತೆ? ಅಧಿಕಾರ ಇಲ್ಲ ಅಂತ ಬರುತ್ತೆ, ದುಡ್ಡಿಲ್ಲ ಅಂತ ಬರುತ್ತೆ, ಸ್ವಂತ ಮನೆ ಇಲ್ಲ ಅಂತ ಬರುತ್ತೆ, ಪ್ರಾಪರ್ಟಿ ಇಲ್ಲ ಅಂತ ಬರುತ್ತೆ, ಪ್ರೀತಿ ಸಿಕ್ಕಿಲ್ಲ ಅಂತ ಬರುತ್ತೆ, ಸರಿನಾ? ನನಗೆ ಬೇಕಾಗಿರುವಂಥ ಗೌರವ ಯಾರು ಕೊಡ್ತಿಲ್ಲ ಅನ್ನೋದಕ್ಕೆ ಬರುತ್ತೆ. ಈ ಡಿಪ್ರೆಷನ್ ಅವಾಯ್ಡ್ ಮಾಡಬೇಕು. ಹಾಗಾಗಿ ನಾವು ಎಷ್ಟು ಡೌನ್ ಟು ಅರ್ತ್ ಆಗಿರ್ತೀವಿ, ನೇಚರ್ ಜೊತೆ ನಾವು ಎಷ್ಟು ಚೆನ್ನಾಗಿ ಸಂಬಂಧ ಇಟ್ಕೊತೀವಿ, ಅಷ್ಟು ವರ್ಷ ನೀನು ತುಂಬ ಚೆನ್ನಾಗಿರ್ತೀಯ. ಈಗ ನೀನು ಒಳ್ಳೆ ಪೋಸ್ಟಲ್ಲಿ ಇರ್ತೀಯ ಅನ್ಕೋ, ಹೈಯರ್ ಪೋಸ್ಟಲ್ಲಿ ಇದ್ದರೆ ನಾನು ಏನೂ ಅಲ್ಲ ಆ್ಯಕ್ಚುಲಿ ಅಂದ್ಕೊಬೇಕು. ನನಗೆ ಯಾರು ರೆಸ್ಪೆಕ್ಟ್ ಕೊಡಬೇಕಾಗಿರೋದು, ನಾನು ಈ ಪೊಸಿಷನಲ್ಲಿ ಇರೋದು ಈ ಕೆಲಸ ಮಾಡೋಕ್ಕಷ್ಟೇ, ನಂಗೆ ಮರ್ಯಾದೆ ಕೊಡೋಕ್ಕೆ ಅಲ್ಲ ಎಲ್ಲರೂ ಅಂತಂತ ನೀನೇ ಅಂದ್ಕೊಬೇಕು. ಸಾಮಾನ್ಯರ ಜೊತೆ ನಾವು ಸೇರ್ಕೊಬೇಕು. ಸಾಮಾನ್ಯರು ಊಟ ಮಾಡ್ತಾರಲ್ಲ, ಅವ್ರ ಜೊತೆ ಸೇರ್ಕೊಂಡು ನಾವು ಊಟ ಮಾಡಬೇಕು. ಸಾಮಾನ್ಯರು ಮಲ್ಕೊಂಡಿರುವಂಥ ಜಾಗದಲ್ಲಿ ನಾವೆಲ್ಲರೂ ಆಚೆ ಕಡೆಗೆ ಹೋದರೆ, ಸರಿನಾ, ಸಾಮಾನ್ಯರ ಜೊತೆ ನಾವು ಬೆರಿಬೇಕು. ನೀವು ಯಾವಾಗ ಈಗೋ ಪ್ರಾಬ್ಲಮ್ಮು ಎಲ್ಲ ನಾವು ಕಡಿಮೆ ಮಾಡ್ಕೊತೀವಿ, ಡೌನ್ ಟು ಅರ್ತ್ ಆಗ್ತೀವಿ, ಆವಾಗ ನೀನು ರಿಟೈರ್ಡ್ ಆದಮೇಲೂ ಕೂಡ ಡಿಫ್ರೆನ್ಸ್ ಗೊತ್ತಾಗಲ್ಲ. ಅವರು ಕೂಡ ನೀನು ಅಷ್ಟು ಪ್ರೀತಿಯಿಂದನೇ ಮಾತಾಡಿಸ್ತಾರೆ ಅವಾಗ, ಸರಿನಾ? ಸೊ ಹಾಗಾಗಿ ಈ ಪೋಸ್ಟ್ ರಿಟೈರ್ಮೆಂಟ್ ಡಿಪ್ರೆಷನ್ ಅಂತ ಏನಿರುತ್ತೆ, ಅವ್ರ ಸಿಂಡ್ರೋಮ್ ಅಂತ ಏನು ಹೇಳ್ತೀವಿ, ಇದು ಸ್ವಲ್ಪ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಳ್ಳಿ, ಗೊತ್ತಾಯ್ತಲ್ಲ? ಜೊತೆಗೆ Schizophrenia ಅಂತ ನಾನು ಹೇಳಿದ್ದೀನಿ ನಿಮ್ಗೆ, ಇದ್ರದ್ದು ಅಷ್ಟೇ ಸಾಕಷ್ಟು ಜನಕ್ಕೆ ಸಮಸ್ಯೆ, Bipolar ಡಿಸೀಸ್, ಬಿಹೇವಿಯರ್ ಚೇಂಜ್, ಸರಿನಾ? ಎರೋಟಿಕ್ ಬಿಹೇವಿಯರ್ ಚೇಂಜ್ ಅಂತ ಕರಿತೀವಿ, ಸರಿನಾ? ಎರೋಟಿಕ್ ಆಗಿ ಬಿಹೇವಿಯರ್ ಚೇಂಜ್ ನಾವು ನೋಡ್ತೀವಿ. ಅದು ಹೆಂಗೇಗೋ ಸುಮ್ಮನೆ ಸುಮ್ಮನೆ ಎಕ್ಸ್ಪ್ರೆಷನ್ ಚೇಂಜ್ ಆಗ್ತಾ ಇರ್ತದೆ, ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊತಾರೆ, ಸುಮ್ಮ ಸುಮ್ಮನೆ ಚುಚ್ಬಿಡ್ತಾರೆ, ಅರ್ಥ ಆಯ್ತಲ್ಲ? ಇನ್ನೇನೋ ಅನುಮಾನ, ಇನ್ನೇನೋ ಇದೆಲ್ಲ ಹಾಗೆ ಆಗಿರೋದು, ಅರ್ಥ ಆಯ್ತಲ್ಲ? ಸೊ ಅವರಿಬ್ಬರು ಸೇರ್ಕೊಂಡು ಚುಚ್ಚಕ್ಕೆ ಕಾರಣ ಏನಂದ್ರೆ ಈ ಡಿಪ್ರೆಷನ್ಸ್ಗಳು, ಆಯ್ತಲ್ಲ? ಈ ಕಾಯಿಲೆ ಮತ್ತು ಈ ಡಿಪ್ರೆಷನ್ನು ಎಲ್ಲ ಸೇರಿ ಅನ್ಯಾಯವಾಗಿ ಒಂದು ಪ್ರಾಣ ಹೋಗಿದೆ, ಆಯ್ತಲ್ಲ? ಸೊ ಹಾಗಾಗಿ ಇದು ಮಾನಸಿಕವಾಗಿ, ಕರೆಕ್ಟ್ ಅಲ್ವಾ, ಏನು ಸಮಸ್ಯೆ ಆಗುತ್ತೆ? ಇದು ಮಿಡಲ್ ಕ್ಲಾಸ್ ಇಂದ, ಮಿಡಲ್ ಕ್ಲಾಸ್ ನಮ್ಮಂಥವ್ರಿಗೆ, ನಿಮ್ಮಂಥವ್ರಿಗೆ, ಇವನ್ ಬಡ ಜನರಿಗೆ, ನಮಗೆ, ಸಾವ್ಕಾರರಿಗೆ ಜಾಸ್ತಿ ಇದೆ ಅನ್ಕೊಂತೀನಿ ನಾನು, ಅರ್ಥ ಆಯ್ತಲ್ಲ? ಯಾರು ಕರೆಕ್ಟಾಗಿ ಇರ್ತಾರೆ ಅಂದರೆ ಯಾರು ಡಿಪ್ರೆಷನ್ಗೆ ಹೋಗಲ್ಲ, ಯಾರು ಯಾವುದಕ್ಕೂ ಆಸೆ ಪಡ್ದಂಗೆ, ಸರಿನಾ? ನಾನು ಮಾಡಿರೋ ಕರ್ತವ್ಯ ಮಾಡಿದ್ದೀನಿ. ಈ ಕೃಷ್ಣ ಹೇಳೋದಾಗೇನೆ, ನೀನು ಕೆಲಸ ಮಾಡು, ಪ್ರತಿಫಲ ಬರುತ್ತೋ ಇಲ್ವೋ ಸೆಕೆಂಡ್ರಿ. ನಿಜವಾಗ್ಲೂ ನೀವು ಒಳ್ಳೆ ಕೆಲಸ ಮಾಡಿ ಪ್ರತಿಫಲ ಬರುತ್ತೆ. ಬರಲಿಲ್ಲ ಅಂದಾಗ ಯಾವನ್ನು ತಲೆ ಕೆಡ್ಸ್ಕೊಳ್ಳಲ್ಲ, ಅವನು ಮಾತ್ರ ಕರೆಕ್ಟಾಗಿ ಬದುಕ್ತಾನೆ. ತಲೆ ಕೆಡ್ಸ್ಕೊಂಡ್ರೆ ಅವನು ಡಿಪ್ರೆಷನ್ಗೆ ಹೋಗ್ತಾನೆ. ಈ ಥರ ಎಲ್ಲ ಇದು ದೊಡ್ಡ ಮನೆ ಆಗಿರೋದಕ್ಕೆ ನಿಮಗೆ ನ್ಯೂಸಲ್ಲಿ ಬರ್ತಾ ಐತೆ. ಇದೇ ಘಟನೆಗಳು ಸಾಕಷ್ಟು ಮನೆಗಳಲ್ಲಿ ಸಾಕಷ್ಟು ಜನ ಅಕ್ಕ ತಂಗಿದಿರನ್ನ ಸಾಯಿಸೋದು, ಅಣ್ಣ ತಮ್ಮನ ಸಾಯಿಸೋದು, ಮಕ್ಕಳು ಅಪ್ಪನ ಸಾಯಿಸೋದು, ಅಪ್ಪ ಅಮ್ಮನ ಸಾಯಿಸೋದು, ಈಚ ಕಡೆ ಇನ್ನೇನೋ ಲವ್ ಫೇಲ್ಯೂರ್ ಆಯ್ತು ಅಂತ ಅವಳನ್ನ ಲವರ್ನ ಸಾಯಿಸೋದು, ಇದೆಲ್ಲ ನೋಡ್ಕೊಳ್ಳಿ, ಇದೆಲ್ಲ ಡಿಪ್ರೆಷನ್.
ಸರಿನಾ? ಸೊ ಇಷ್ಟು ಹೇಳ್ತಾ ಈ ನನ್ನ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ. ಇದು ತುಂಬ ಎಜುಕೇಟಿವ್ ಕಡೆ ಎಜುಕೇಷನ್, ನೀವು ಎಜುಕೇಷನ್ ತೊಗೊಬೇಕು ಇದೆಲ್ಲ. ಸೊ ಚೆನ್ನಾಗಿ ಮೆಡಿಟೇಷನ್ ಮಾಡಿ ಇದಕ್ಕೆ, ಸರಿನಾ? ಮೆಡಿಟೇಷನ್ ಮಾಡಿದ್ರೆ ನಾವು ಡಿಪ್ರೆಷನ್ ಅವಾಯ್ಡ್ ಮಾಡ್ಬೋದು. ಒಳ್ಳೊಳ್ಳೆ ಬುಕ್ಸ್ ಓದಿ, ಕರೆಕ್ಟಾ? ನಿಮ್ಮ ರಿಲಿಜಿಯಸ್ ಯಾರ್ಯಾರು ಮಹಾಭಾರತ, ಭಗವದ್ಗೀತೆ ನೀವು ಓದಿದ್ರೆ 95% ಪ್ರಾಬ್ಲಮ್ ನಮಗೆ ಸಾಲ್ವ್ ಆಗೋಗುತ್ತೆ. ಅವ್ರು ಹೇಳೋ ಪ್ರಕಾರ ನಾವು ನಡ್ಕೊಬೇಕು. ಹಾಗೆ ನಿಮ್ಮ ಕುರಾನು ಇಲ್ಲ ಬೈಬಲ್ ಯಾವುದಿರುತ್ತೋ ಹೋಲಿ ಬುಕ್ಸು, ಕರೆಕ್ಟ್ ಅಲ್ವಾ? ಅವರವರ ರಿಲಿಜಿಯಸ್ ಸಂಬಂಧಪಟ್ಟಾಗೆ ಓದಿ ನೀವು ಸಾಮಾನ್ಯವಾಗಿ ಜೀವನ ಮಾಡೋದನ್ನು ಕಲೀರಿ, ಸರಿನಾ? ನೀವು ಆಸ್ತಿ ಮಾಡಿ, ಅಂತಸ್ತು ಮಾಡಿ, ಪ್ರಾಪರ್ಟೀಸ್, ಜಮೀನು ತಗೊಳ್ರಿ, ಒಡವೆ ತಗೊಳ್ಳಿ, ಕಾರ್ ತಗೊಳ್ಳಿ, ಏನೇ ತಗೊಳ್ಳಿ, ಕೊನೆಗೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನಾನು ಸತ್ತಾಗಿ ಇದೆಲ್ಲ ಯಾವುದೂ ಎತ್ಕೊಂಡು ಹೋಗಲ್ಲ. ಸೊ ಹಾಗಾಗಿ ನಾನೊಬ್ಬ ಸಾಮಾನ್ಯ ಮನುಷ್ಯ, ಸಾಮಾನ್ಯವಾಗಿ ಜೀವನ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಎಲ್ಲನೂ ಅನುಭವಿಸ್ಬೋದು, ಮತ್ತು ಎಲ್ಲ ಥರ ಮರ್ಯಾದೆಗಳು ಸಿಗುತ್ತೆ, ಮತ್ತು ಸುಖವಾಗೂ ನೀವು ಜೀವನ ಮಾಡ್ಕೊಂಡು ಹೋಗ್ಬೋದು. ಅರ್ಥ ಆಯ್ತಾ? ಇಷ್ಟ ಹೇಳ್ತಾ ಈ ಒಂದು ನನ್ನ ಮಾತನ್ನ ಸೊ ಮುಗಿಸ್ತಾ ಇದ್ದೀನಿ. ಈಗ ಸಪೋರ್ಟ್ ಮಾಡ್ತಾ ಇರಿ. Thank you so much.